ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು ಬೆಂಡೆಕಾಯಿ ಸಾರು ಮತ್ತು ಮುದ್ದೆ ಮಾಡಿದ್ದೀವಿ. ಸೊ ಆ ರೆಸಿಪಿನ ನಿಮಗೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ದಯವಿಟ್ಟು ನಮಗೂ ಸಪೋರ್ಟ್ ಮಾಡಿ. ಎಲ್ರಿಗೂ ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅದೇ ರೀತಿ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ನ ನೋಡಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ. ತುಂಬ ಬೇಜಾರಾಗುತ್ತೆ ವ್ಯೂಸ್ ಬರಲ್ಲ ಅದಕ್ಕೆ. ಸೊ ನಾನು ಇವಾಗ ಇಲ್ಲಿ ಮಿಕ್ಸಿ ಜಾರಿಗೆ ಏನೇನು ಹಾಕಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಯಾಕಂದರೆ ನಾನು ವೀಡಿಯೋ ಕೊಟ್ಟಿದ್ದೆ, ಬಟ್ ಅದು ವೀಡಿಯೋ ಕ್ಲಿಕ್ ಆಗಿಲ್ಲ. ಸೊ ನಾನಿಲ್ಲಿ ಖಾರದ ಪುಡಿ, ಸಾಂಬಾರು ಪುಡಿ, ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನಾನೆಲ್ಲ ಸಾಂಬಾರಿಗೂ ಇಷ್ಟೇ ಹಾಕೋದು, ಬೇರೆ ಏನು ಹಾಕಲ್ಲ. ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಒಂದು ಬೆಳ್ಳುಳ್ಳಿ ಮತ್ತು ಸಾಂಬಾರ, ಖಾರದ ಪುಡಿ ಹಾಕಿದ್ದೀನಿ. ಇಷ್ಟು ಹಾಕಿ ಮಿಕ್ಸಿ ಮಾಡಿಬಿಟ್ರೆ ಸಾಕು. ಇವಾಗ ನಾನು ನೆಕ್ಸ್ಟು ಸಾಂಬಾರಿಗೆ ಬೇಕಾಗಿರುವಂಥ ಹೆಸ್ರು ಕಾಳು ಹುರ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಬೆಂಡೆಕಾಯಿ ಸಾಂಬಾರಿಗೆ ಹೆಸ್ರು ಕಾಳು ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಹೆಸ್ರು ಕಾಳನ್ನ ಹುರಿತಾ ಇದ್ದೀನಿ ನೋಡಿ ಇಲ್ಲಿ. ಈ ರೀತಿ ಹುರಿದು ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತಿನ್ನೋಕೆ ಒಂಥರ ಬೆಂಡೆಕಾಯಿ ಜೊತೆಗೆ ಇದು ಚೆನ್ನಾಗಿ ಸಿಗುತ್ತೆ. ಸೊ ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇದು ನಮ್ಮಮ್ಮ, ನಾವು ನನ್ನ ತವ್ರ ಮನೇಲಿ ಇದೇ ರೀತಿ ಮಾಡೋದು. ಸೊ ನಾನು ಹಂಗೆ ಇದನ್ನು ಶೇರ್ ಮಾಡಿದ್ದೀನಿ. ಇಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ಇನ್ನೊಂದಿನ ಶೇರ್ ಮಾಡ್ತೀನಿ. ಸೊ ನೋಡಿ, ಇವಾಗ ನಾನು ಹೆಸ್ರು ಕಾಳು ಎಲ್ಲ ಹುರಿದಾಯಿತು. ಇವಾಗ ನೆಕ್ಸ್ಟು ಒಂದು ಪಾತ್ರೆ ತಗೊಂಡಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಇದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸಾಸಿವೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಇದು ನೋಡಿ ಚಟಪಟ ಅಂತ ಸಿಡಿತಾ ಇದೆ. ಇವಾಗ ನಾವು ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಖಾರಕ್ಕೂ ಒಂದು ಈರುಳ್ಳಿ ಹಾಕಿದ್ದೀನಿ. ಇವಾಗ ಒಗ್ಗರಣೆಗೂ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದು ಫ್ರೈ ಆಯಿತು. ನೆಕ್ಸ್ಟು ನಾವಿವಾಗ ರುಬ್ಬಿದ್ದೀವಲ್ಲ ಮಿಶ್ರಣ, ಆ ರುಬ್ಬಿರೋ ಖಾರನ ಇದಕ್ಕೆ ಸೇರಿಸ್ಬೇಕು. ನೋಡಿ, ಇದು ಫ್ರೈ ಆಗಿದೆ. ಇವಾಗ ಖಾರ ಸೇರಿಸ್ತಾ ಇದ್ದೀನಿ ಇದಕ್ಕೆ. ನೋಡಿ, ಇದು ಸ್ವಲ್ಪ ಎಣ್ಣೆಲಿ ಒಂದು 5 ನಿಮಿಷ, ಇಲ್ಲ ಅಟ್ಲೀಸ್ಟ್ 5 ನಿಮಿಷ ಆಗಿಲ್ಲ ಅಂದ್ರೂ ಒಂದು ಮೂರಿಂದ 4 ನಿಮಿಷನಾದರೂ, 2ರಿಂದ 3 ನಿಮಿಷ ಆದ್ರೂ ನಾವು ಇದನ್ನು ಎಣ್ಣೆಲೇ ಸ್ವಲ್ಪ ಫ್ರೈ ಮಾಡಿ ನಾವು ನೀರು ಎಷ್ಟು ಬೇಕು ಸಾಂಬಾರಿಗೆ ಅಷ್ಟನ್ನ ಆ್ಯಡ್ ಮಾಡಬೇಕು. ನೋಡಿ, ಇಲ್ಲಿ ನಾನು ನೀರು ಆ್ಯಡ್ ಮಾಡಿದ್ದೀನಿ.
ಇವಾಗ ನೆಕ್ಸ್ಟು ನಾವು ಇದನ್ನು ಈ ಕಡೆ ಇಟ್ಬಿಟ್ಟು ಬೆಂಡೆಕಾಯಿನ ಫ್ರೈ ಮಾಡ್ಕೋಬೇಕು. ನೋಡಿ, ಫಸ್ಟು ನಾನು ಹೆಸರು ಕಾಳು ಹುರ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹೆಸರು ಕಾಳು ಸ್ವಲ್ಪ ಬೇಯೋದು ಲೇಟಾಗುತ್ತೆ, ಬೆಂಡೆಕಾಯಿ ಏನಿಲ್ಲ ಹುರಿದಿದ ತಕ್ಷಣ ಅದೇನು ಬೆಂದ್ಬಿಡುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಹೆಸರು ಕಾಳು ಆ್ಯಡ್ ಮಾಡಿದ್ದೀನಿ ಈ ಖಾರದ ಜೊತೆಗೆ. ಇವಾಗ ನೆಕ್ಸ್ಟ್ ನಾವು ಅದೇ ಬಾಣಲೆಯಲ್ಲಿ ಬೆಂಡೆಕಾಯಿನ ಹುರ್ಕೋಬೇಕು. ನೋಡಿ, ಇವಾಗ ಬೆಂಡೆಕಾಯಿನ ಫ್ರೈ ಮಾಡ್ತೀನಿ. ನಾನು ಇಲ್ಲಿ ಎಣ್ಣೆ ಏನು ಸೇರಿಸ್ತಾ ಇಲ್ಲ, ಹುರಿತಾ ಹುರಿತಾ ಲಾಸ್ಟಿಗೆ ಸೇರಿಸ್ತೀನಿ ಎಣ್ಣೆ. ಆವಾಗ ತುಂಬ ಚೆನ್ನಾಗಿ ಸಾಫ್ಟಾಗಿ ಇದು ಬರುತ್ತೆ ಬೆಂಡೆಕಾಯಿ ಹುರಿದಿರೋದು. ಎಳೆ ಬೆಂಡೆಕಾಯಿ ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ನೋಡಿ, ಇವಾಗ ಬೆಂಡೆಕಾಯಿನ ಹುರಿತಾ ಇದ್ದೀನಿ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದರೆ ಲಾಸ್ಟ್ ಇವಾಗಲೇ ಹಾಕ್ಬೇಡ್ರಿ ಎಣ್ಣೆ, ಹುರಿತಾ ಹುರಿತಾ ಲಾಸ್ಟಿಗೆ ನೋಡಿ ನಾನು ಇವಾಗ ಸೇರಿಸಿದ್ದೀನಿ ಎಣ್ಣೆನ. ಅಂದರೆ ಜಾಸ್ತಿ ಸೇರಿಸ್ಬೇಡ್ರಿ, ಸ್ವಲ್ಪ ಲೈಟಾಗಿ ಬೇಕೋ ಬೇಡವೋ ಅನ್ನೋಷ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಸೇರಿಸ್ರಿ ಸಾಕು. ಇವಾಗ ನೋಡಿ ಇದಾಗಿದೆ ಬೆಂಡೆಕಾಯಿ ಹುರಿತಾ ಇದ್ದೀನಲ್ಲ ನೋಡಿರಿ, ಇಷ್ಟ ಆದರೆ ಸಾಕು ಇದು. ಇನ್ನೂ ಸ್ವಲ್ಪ ಬ್ಲಾಕ್ ಬ್ಲಾಕ್ ಬೇಕಂದರೆ ನೀವು ಹುರ್ಕೋಬೋದು, ಯಾಕಂದರೆ ಬ್ಲಾಕ್ ಆದರೆ ಚೆನ್ನಾಗಿರಲ್ಲ. ಇಷ್ಟು ಆದರೆ ಸಾಕು ನೋಡಿ ಬೆಂಡೆಕಾಯಿ ಈ ರೀತಿ ಕಾಣಿಸ್ತಾ ಇದೆಯಲ್ಲ, ಇದು ಹುರಿದಿದೆ ನೋಡಿ. ಎಳೆ ಬೆಂಡೆಕಾಯಿ ತುಂಬ ಸಾಫ್ಟಾಗಿ ಬೆಂದಿತ್ತಿದೆ ಎಣ್ಣೆಯಲ್ಲಿ. ನಾನು ಜಾಸ್ತಿ ಬ್ಲಾಕ್ ಬ್ಲಾಕ್ ಆಗೋ ಥರ ನಾನು ಇದು ಮಾಡಲ್ಲ. ನೋಡಿ, ಇವಾಗ ಸಾಂಬಾರು ಈ ಕಡೆ ಕುದೀತಾ ಇದೆ ಇದು. ಇದಕ್ಕೆ ನಾನು ಬೆಂಡೆಕಾಯಿ ಸೇರಿಸ್ತಾ ಇದ್ದೀನಿ. ತೊಳೆದ್ಬಿಟ್ಟು ಬೆಂಡೆಕಾಯಿನ ಸೇರಿಸ್ರಿ. ಬೆಂಡೆಕಾಯಿ ಹುರಿದು ತೊಳೆದು ಸೇರಿಸ್ಬೇಕು. ಇವಾಗ ನೋಡಿ ಬೆಂಡೆಕಾಯಿ ಹುರಿದಾದ್ಮೇಲೆ ತೊಳೆದು ಇದಕ್ಕೆ ಸೇರಿಸಿದ್ದೀನಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಸಾಂಬಾರಂತ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ಹಾಕಿದ್ದೀನಿ. ಇವಾಗ ನೆಕ್ಸ್ಟು ಇದು ಒಂದು ಸ್ವಲ್ಪ ಕುದಿಬೇಕು. ಇವಾಗ ಇದು ಕುದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಹಸಿ ಸಾಂಬಾರೆಲ್ಲ ಇದೆಲ್ಲ ಕುದ್ಬಿಟ್ರೆ ನೋಡಿ ಈ ರೀತಿ ಆಗಿದೆ ಫೈನಲಾಗಿ ಸಾಂಬಾರು. ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಮುದ್ದೆಗೆ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಬೆಂಡೆಕಾಯಿ ಪಲ್ಯನೂ ಒಂದು ಸಲ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ದಯವಿಟ್ಟು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ನೋಡಿ ಹಂಗೆ ವಾಪಸ್ ಹೋಗ್ಬೇಡ್ರಿ. ನೋಡಿರಿ ಮುದ್ದೆಗೆ ಸಾಂಬಾರು, ಹೆಸ್ರು ಕಾಳು ಯಾವ ರೀತಿ ಕಾಣಿಸ್ತಿದೆ, ಬೆಂಡೆಕಾಯಿ ಜೊತೆಗೆ ಮುದ್ದೆ, ಹಪ್ಪಳ, ಸಂಡಿಗೆ ಎಲ್ಲ ಹಾಕೊಂಡು ಊಟ ಮಾಡಿರೋದು. ತುಂಬ ಅಲ್ಟಿಮೇಟಾಗಿ ಬಂದಿತ್ತು ಸಾಂಬಾರು. ಸೊ ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವೀಡಿಯೋಸ್ನ ಹಂಗೆ ಅರ್ಧಕ್ಕೆ ಬಿಟ್ಬಿಟ್ರಿ, ಕಂಪ್ಲೀಟಾಗಿ ನೋಡಿ. ನೆಕ್ಸ್ಟು ಯಾವುದಾದ್ರೂ ರೆಸಿಪಿ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. Bye bye, love you all, take care. ಇದೇ ರೀತಿ ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್.